ಸಾಧನಾ ಸಮಾವೇಶ, ಮೈಸೂರು ಅಭಿವೃದ್ಧಿಗೆ ₹2,578 ಕೋಟಿ ಕಾಮಗಾರಿಗೆ ಭೂಮಿ ಪೂಜೆ. ಮೈಸೂರಿನಲ್ಲಿ ನಡೆದ ಸಾಧನಾ ಸಮಾವೇಶ ಕಾರ್ಯಕ್ರಮದಲ್ಲಿ ₹2,578 ಕೋಟಿ ಮೌಲ್ಯದ ಅಭಿವೃದ್ಧಿ ಕಾಮಗಾರಿ ಉದ್ಘಾಟನೆ ಹಾಗೂ ಶಿಲಾನ್ಯಾಸ ನಡೆಯಿತು. ಈ ಭಾರೀ ವೇದಿಕೆಯನ್ನು ಅಲಂಕೃತಗೊಳಿಸಿದವರು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಸಿ. ಮಹದೇವಪ್ಪ. ಭಾರತ ಬ್ರಿಟನ್ ವಾಣಿಜ್ಯ ಒಪ್ಪಂದ, ಮೋದಿ ಭೇಟಿ ಲಂಡನ್ಗೆ. ಪದಛಾಪೆಗೆ ಸಮೀಪವಾಗಿರುವ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಜುಲೈ 23-24 ರಂದು ಲಂಡನ್ಗೆ ಭೇಟಿ ನೀಡಬಹುದು ಎಂದು ವರದಿಗಳು ಸೂಚಿಸುತ್ತಿವೆ. ಇಲ್ಲಿ ಭಾರತ ಬ್ರಿಟನ್ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಬರುವ ಸಾಧ್ಯತೆ ಇದೆ. ಈ ಒಪ್ಪಂದದಿಂದ ಭಾರತದಿಂದ 99% ರಫ್ತುಗಳಿಗೆ ತೆರಿಗೆ ವಿನಾಯಿತಿ ಸಿಗಲಿದೆ. ಇದು ಉದ್ಯೋಗ ಸೃಷ್ಟಿಗೆ ಮತ್ತು ಉಭಯ ದೇಶಗಳ ವ್ಯಾಪಾರದ ಬೆಳವಣಿಗೆಗೆ ಇಂಧನ ನೀಡಲಿದೆ. ವಿಜಾಪುರದ ಒಣ ದ್ರಾಕ್ಷಿ ಬೆಳೆಗಾರರ ಸಂಕಟ. ದೇಶದ ಎರಡನೇ ದೊಡ್ಡ ಒಣ ದ್ರಾಕ್ಷಿ ಉತ್ಪಾದಕ ರಾಜ್ಯವಾದ ಕರ್ನಾಟಕದ ವಿಜಾಪುರದ ರೈತರು ಮಾರಾಟದ ಕೊರತೆಯಿಂದ ನಷ್ಟ ಅನುಭವಿಸುತ್ತಿದ್ದಾರೆ. ಮಾರ್ಕೆಟಿಂಗ್ ಸೌಲಭ್ಯ ಇಲ್ಲದ ಕಾರಣ ರೈತರು ಉತ್ತಮ ಬೆಲೆ ಪಡೆಯಲಾಗುತ್ತಿಲ್ಲ. ಈ ಸಮಸ್ಯೆಗೆ ಬಿಜೆಪಿ ಅಥವಾ ಕಾಂಗ್ರೆಸ್ ಸ್ಪಷ್ಟ ಉತ್ತರ ನೀಡಬೇಕೆಂದು ರೈತರು ನಿರೀಕ್ಷಿಸುತ್ತಿದ್ದಾರೆ. ಪ್ರತಿ ಶಾಸಕರಿಗೆ ₹50 ಕೋಟಿ, ಡಿಕೆ ಶಿವಕುಮಾರ್ ಘೋಷಣೆ. ರಾಜ್ಯದ ಪ್ರತಿಯೊಬ್ಬ ಶಾಸಕರ ಕ್ಷೇತ್ರ ಅಭಿವೃದ್ಧಿಗೆ ₹50 ಕೋಟಿ ನಿಗದಿಪಡಿಸಲಾಗಿದೆ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಘೋಷಿಸಿದರು. ಇದು ಗ್ರಾಮೀಣಾಭಿವೃದ್ಧಿ ಹಾಗೂ ಮೂಲಸೌಕರ್ಯ ಯೋಜನೆಗಳಿಗೆ ದಿಕ್ಕು ನೀಡಲಿದೆ. ಯುಪಿಐಗೆ ಗುಡ್ ಬೈ, ಕ್ಯಾಶ್ಗೆ ವಾಪಸ್. ಬೆಂಗಳೂರಿನ ದಂಡೆ ವ್ಯಾಪಾರಿಗಳು ಜಿಎಸ್ಟಿ ಭೀತಿಯಿಂದ ಹಿಂಜರಿಕೆ. ಟೆಕ್ ನಗರ ಬೆಂಗಳೂರಿನಲ್ಲಿ ಸಣ್ಣ ವ್ಯಾಪಾರಿಗಳು ಯುಪಿಐ ಬದಲಿಗೆ ಮತ್ತೆ ನಗದು ವ್ಯವಹಾರಕ್ಕೆ ತಿರುಗಿದ್ದಾರೆ. ಜಿಎಸ್ಟಿ ನೋಟಿಸ್ಗಳಿಂದ ಭಯಗೊಂಡ ವ್ಯಾಪಾರಿಗಳು ಡಿಜಿಟಲ್ ಪೇಮೆಂಟ್ ತಪ್ಪಿಸುತ್ತಿದ್ದಾರೆ ಎಂಬ ವರದಿ ನೋಟಕ್ಕೆ ಬಂದಿದೆ. ಇನ್ನಷ್ಟು ಇಂತಹ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿರಿ.